ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯ ಲಹರಿಯ 28ನೆಯ ಶ್ಲೋಕ. ಸುಧಾಮಪ್ಯಾಸ್ವಾದ್ಯಾ ಪ್ರತಿಭಯಜರಾಮೃತ್ಯುಹರಿಣೀಂ ವಿಪದ್ಯಂತೆ ವಿಶ್ವೇ ವಿದಿಶತಮಖಾದ್ಯಾಃ ದಿವಿಷದಃ ಕರಾಲಂ ಯತ್ಕ್ಷ್ವೇಲಂ ಕಬಲಿತವತಃ ಕಾಲಕಲನಾ ನ ಶಂಭೋಃ ತನ್ಮೂಲಂ ತವ ಜನನೀ ತಾಟಂಕ ಮಹಿಮಾ. ಹೇ ಜಗದಂಬೆಯೇ, ಸಮಸ್ತರಾದ ಬ್ರಹ್ಮ, ಇಂದ್ರ ಮೊದಲಾದ ದೇವತೆಗಳು ಭಯಂಕರವೆನಿಸಿದಂಥ ಮುಪ್ಪು, ಸಾವು ಮುಂತಾದವುಗಳನ್ನು ನಾಶಗೊಳಿಸುವಂಥ ಅಮೃತವನ್ನೇ ಪಾನ ಮಾಡಿದ್ದರೂ ಸಹ ಅವರು ವಿಪತ್ತಿಗೆ ಒಳಗಾದರು, ನಾಶವಾದರು. ಆದರೆ ಭಯಂಕರವಾದ ಕಾಲಕೂಟದ ವಿಷವನ್ನು ನುಂಗಿದಂಥ ಶಂಭುವಿಗೆ ಮರಣ ಅನ್ನುವಂಥದ್ದೇ ಇಲ್ಲವಾಯಿತು. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂದರೆ, ಹೇ ಜಗದಂಬೆ, ನಿನ್ನ ತಾಟಂಕಗಳ ಮಹಿಮೆಯಮ್ಮ ಅಂತ ಹೇಳಿ ಆ ಸರ್ವಮಂಗಳೆಯನ್ನ ಈ ಸ್ತೋತ್ರದಲ್ಲಿ ಗುರುಗಳು ಸ್ತುತಿಸಿದ್ದಾರೆ. ಆತ್ಮೀಯರೇ, ಈ ಶ್ಲೋಕದಲ್ಲಿ ಶ್ರೀಮಾತೆಯು ಸದಾ ಮುತ್ತೈದೆಯಾಗಿ ಸುಮಂಗಳೆಯಾಗಿದ್ದಾಳೆ. ಅದಕ್ಕೆ ಕಾರಣವೇನು ಅಂದರೆ ಆಕೆ ಧರಿಸಿರುವಂಥ ತಾಟಂಕಗಳ ಮಹತ್ವ ಅಂತ ಹೇಳಿದ್ದಾರೆ. ನೋಡಿ, ಸಾಧಾರಣವಾಗಿ ಮಾಂಗಲ್ಯಕ್ಕಲ್ಲವೇ ಪ್ರಧಾನವಾದ ಮಾನ್ಯತೆ ಅಂತ ಪ್ರಶ್ನೆ ಬರಬಹುದು. ಆದರೆ ಇಲ್ಲಿ ಗುರುಗಳು ಹೇಳುತ್ತಿರುವಂಥದ್ದು ಕಿವಿಯೋಲೆಯ ಬಗ್ಗೆ ಮಹತ್ವವನ್ನು ಹೇಳುತ್ತಾ ಇದ್ದಾರೆ. ಅದಕ್ಕೆ ಕಾರಣವನ್ನ ಸ್ವಲ್ಪ ಗಮನಿಸಬೇಕು. ಲಲಿತಾ ಸಹಸ್ರನಾಮದಲ್ಲಿ ಅಮ್ಮನ ತಾಟಂಕಗಳ ಬಗ್ಗೆ ಹೇಳುವಾಗ ವಾಗ್ದೇವತೆಗಳು ಹೀಗೆ ಹೇಳಿದ್ದಾರೆ: ತಾಟಂಕ ಯುಗಲೀಭೂತ ತಪನೋಡುಪಮಂಡಲ ಅಂತ. ಅಂದರೆ ಅಮ್ಮನ ಕಿವಿಯೋಲೆಗಳು ಯಾರೆಂದರೆ ಜಗತ್ತಿನ ಕಾಲವನ್ನು ನಿರ್ಣಯಿಸುವಂಥ ಸೂರ್ಯಚಂದ್ರರೇ ಅಮ್ಮನ ತಾಟಂಕಗಳಾಗಿದ್ದಾರೆ, ಕಿವಿಯ ಓಲೆಗಳಾಗಿದ್ದಾರೆ. ಸೂರ್ಯಚಂದ್ರೌ ಸ್ತನೌ ದೇವ್ಯಾ ತಾವೇವ ನಯನೇ ಸ್ಮೃತೌ ಉಭೌ ತಾಟಂಕ ಯುಗಲೌ ಇತ್ಯೇಷಾ ವೈದಿಕೀ ಶ್ರುತಿ ಅಂತ ಶಾಸ್ತ್ರದ ವಿವರಣೆಯನ್ನು ಕೊಟ್ಟಿದ್ದಾರೆ. ಈ ಸೂರ್ಯಚಂದ್ರರು ಆ ವಿರಾಟ್ ಸ್ವರೂಪಳಾದ ಅಮ್ಮನಿಗೆ ಸ್ತನಗಳಾಗಿದ್ದಾರೆ, ಕಣ್ಣುಗಳಾಗಿದ್ದಾರೆ, ಹಾಗೆಯೇ ಕಿವಿಗಳ ಓಲೆಯೂ ಆಗಿದ್ದಾರೆ ಅಂತ. ನೋಡಿ, ಜಗತ್ತಿಗೆ ಕಾಲ ನಿರ್ಣಯ ಆಗುವಂಥದ್ದು ಸೂರ್ಯಚಂದ್ರರ ಗಮನದ ಕಾರಣದಿಂದ. ಅಂತಹ ಜಗತ್ತಿಗೆಲ್ಲ ಕಾಲಸ್ವರೂಪರಾದವರನ್ನೇ ತನ್ನ ಕಿವಿಯ ಓಲೆಯಾಗಿಸಿಕೊಂಡಿದ್ದಾಳೆ ಅಮ್ಮ ಅಂದರೆ, ಆಕೆ ಆ ಕಾಲಕ್ಕೆ ಸಂಕೇತರಾದ ಸೂರ್ಯಚಂದ್ರರನ್ನ ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದಾಳೆ ಅಂತ ಅರ್ಥ.
ಹೀಗಾಗಿ ಕಾಲಸ್ವರೂಪರಾದ ಸೂರ್ಯಚಂದ್ರರೇ ಅಮ್ಮನ ವಶವಾಗಿರುವಾಗ ಕಾಲ ಅಮ್ಮನಿಗೇನು ಮಾಡುತ್ತೆ ಅಂತ. ಹಾಗಾಗಿ ಕಾಲದ ಪರಿಣಾಮವೆಲ್ಲ ಸೃಷ್ಟಿಗೆ, ಸೃಷ್ಟಿಯಲ್ಲಿರುವ ಸಮಸ್ತ ಸ್ಥಾವರ ಜಂಗಮಾದಿಗಳಿಗೆ ಮಾತ್ರವೇ. ಆದರೆ ಸೃಷ್ಟಿಗೂ ಕಾಲಕ್ಕೂ ಅತೀತರಾದ ಶಿವಶಕ್ತಿಗಳಿಗೆ ಕಾಲದಿಂದ ಯಾವುದೇ ಪರಿಣಾಮ ಆಗೋದಿಲ್ಲ ಅಂತ. ಹೀಗಾಗಿ ಈ ಶ್ಲೋಕದಲ್ಲಿ ಗುರುಗಳು ಶ್ರೀಮಾತೆಯು ಸದಾ ಸುಮಂಗಲಿಯಾಗಿರಲಿಕ್ಕೆ ಕಾರಣವೇನು ಅಂದರೆ ತಾಟಂಕದ ಮಹಿಮೆ ಅನ್ನುವುದನ್ನು ಹೇಳಿದ್ದಾರೆ, ಮುತ್ತೈದೆಯ ಪ್ರತಿನಿಧಿಯ ಚಿಹ್ನೆಯಾಗಿ ಅಂತ. ನೋಡಿ, ಇದರ ಹಿಂದೆ ಒಂದು ಪುಟ್ಟ ಕಥೆ ಇದೆ, ಅದನ್ನು ನೋಡ್ಬಿಡೋಣ. ದೇವದಾನವರ ಸಂಗ್ರಾಮದಲ್ಲಿ ದೇವತೆಗಳೆಲ್ಲ ದಾನವರಿಂದ ಸತ್ತು ಹೋಗ್ತಾ ಇದ್ರು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ದೈತ್ಯರ ಗುರುವಾದ ಶುಕ್ರಾಚಾರ್ಯರು ಮೃತ ಸಂಜೀವಿನಿ ವಿದ್ಯೆಯನ್ನು ತಿಳಿದಿದ್ದರು. ಹಾಗಾಗಿ ಮೃತರಾದಂತಹ ರಾಕ್ಷಸರನ್ನೆಲ್ಲ ಅವರು ಆ ಮೃತ ಸಂಜೀವಿನಿ ವಿದ್ಯೆಯಿಂದ ಬದುಕಿಸ್ತಾ ಇದ್ರು. ಈ ಕಾರಣದಿಂದ ದಾನವರ ಸಂಖ್ಯೆ ಅಷ್ಟೇ ಇರ್ತಾ ಇತ್ತು. ಆದರೆ ದೇವತೆಗಳ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಬಂತು. ಅದರ ಜೊತೆಗೆ ದೇವರಾಜ ದೂರ್ವಾಸ ಮಹರ್ಷಿಗಳು ಕೊಟ್ಟಂಥ ವಿಷ್ಣು ಪ್ರಸಾದವನ್ನು ತುಚ್ಛೀಕರಣವಾಗಿ ನೋಡಿದ್ದರಿಂದ ಸಿಟ್ಟಾದಂಥ ದೂರ್ವಾಸರು ಶಾಪ ಕೊಟ್ಟಿದ್ದರು. ಈ ನಿನ್ನ ಎಲ್ಲ ವೈಭೋಗಗಳು, ಅಧಿಕಾರ, ಸ್ವರ್ಗ ಎಲ್ಲವೂ ಸಹ ಸಮುದ್ರದ ಪಾಲಾಗಲಿ ಅಂತ. ಹೀಗಾಗಿ ಈ ತಪ್ಪನ್ನು ಅರ್ಥ ಮಾಡಿಕೊಂಡಂತಹ ದೇವರಾಜ ಸಮಸ್ತ ದೇವತೆಯ ಸಮೂಹ ಸಹಿತ ನಾರಾಯಣನಿಗೆ ಶರಣಾಗ್ತಾನೆ. ಹೇ ದೇವ, ನಾನು ನಿನ್ನ ಪ್ರಸಾದವನ್ನ ಅಲಕ್ಷ್ಯ ಮಾಡಿದ್ದೇನೆ, ಅದು ಮಹಾಪರಾಧವಾಗಿದೆ, ನನ್ನನ್ನು ಕ್ಷಮಿಸಬೇಕು ಅಂತ ಕೇಳಿಕೊಂಡ. ಮತ್ತು ಈ ದೇವದಾನವರ ಸಂಗ್ರಾಮದಲ್ಲಿ ದೇವತೆಗಳು ಪ್ರತಿನಿತ್ಯದ ಯುದ್ಧದಲ್ಲಿ ಸಾಯ್ತಲೇ ಇದ್ದಾರೆ, ದಾನವರು ಮಾತ್ರ ಸತ್ತರೂ ಸಹ ಮತ್ತೆ ಮತ್ತೆ ಬದುಕಿ ಬರ್ತಾ ಇದ್ದಾರೆ. ಹಾಗಾಗಿ ಹೇ ನಾರಾಯಣನೇ, ಈಗ ನಾವು ಸಾಯದಂತಾಗಬೇಕಾದರೆ ಏನು ಮಾಡಬೇಕು? ನಮಗೂ ಮೃತ ಸಂಜೀವಿನಿ ವಿದ್ಯೆ ಸಿಗಬೇಕಲ್ಲ ಅಂದಾಗ ಭಗವಂತ ಹೇಳ್ತಾನೆ, ನೀವು ಮೃತ ಸಂಜೀವಿನಿ ವಿದ್ಯೆಯನ್ನು ತಿಳಿದು ಸತ್ತು ಮತ್ತೆ ಬದುಕುವುದು ಬೇಡ, ಸಾಯದಂತಹ ಸ್ಥಿತಿಯನ್ನೇ ಹೊಂದುಬಿಡಿ ಅನ್ನುವ ಮಾರ್ಗವನ್ನು ಹೇಳಿ ಸಮುದ್ರ ಮಥನ ಮಾಡಿ ಎನ್ನುವ ಮಾರ್ಗದರ್ಶನ ಭಗವಂತ ದೇವತೆಗಳಿಗೆ ಹೇಳ್ತಾನೆ. ಅದರಂತೆಯೇ ದೇವ ದಾನವರು ಇಬ್ಬರೂ ಸೇರಿ ಆ ಸಮುದ್ರ ಮಥನ ಮಾಡ್ತಾರೆ ಎನ್ನುವ ಕಥೆಯನ್ನು ಕೇಳಿದ್ದೇವೆ. ಆದರೆ ಏನಾಯಿತು? ಅಮೃತ ಬಂತಲ್ಲ, ಆ ಅಮೃತವನ್ನ ದೇವತೆಗಳು ಪಾನ ಮಾಡಿದರು.
ಅಮೃತವನ್ನ ಪಾನ ಮಾಡಿದರೂ ಸಹ ಜರ ಇಲ್ಲದಂತಾಯಿತು ಸರಿ, ಆದರೆ ಸಾವು ತಪ್ಪಿಸಿಕೊಳ್ಳಲಿಕ್ಕಾಯಿತೋ? ಇಲ್ಲವಲ್ಲ. ಹೀಗಾಗಿ ಈ ಕಥೆಯ ಹಿನ್ನೆಲೆಯಲ್ಲಿ ಗುರುಗಳು ಈ ಶ್ಲೋಕದಲ್ಲಿ ಹೇಳಿರುವಂಥದ್ದು ಸುಧಾಮಪ್ಯಾಸ್ವಾದ್ಯ ಪ್ರತಿಭಯ ಜರಾಮೃತ್ಯುಹರಿಣೀಂ. ಇಷ್ಟೆಲ್ಲ ಕಷ್ಟಪಟ್ಟು ಮಹಾಸಾಹಸದಿಂದ ಸಮುದ್ರ ಮಥನ ಮಾಡಿ ಪಡೆದಂತಹ ಅಮೃತವನ್ನು ಪಾನ ಮಾಡಿದ ಸಮಸ್ತ ದೇವತೆಗಳು ಏನಾದರು ಅಂತಂದ್ರೆ ವಿಪದ್ಯಂತೆ ವಿಶ್ವೇ ವಿದಿಶತ ಮಖಾದ್ಯಾಹ ದಿವಿಷದಃ, ಇವರೆಲ್ಲ ಕಾಲಕ್ಕೆ ವಶರಾಗಿ ಗತಿಸಿ ಹೋದರು ಅಂತ. ಸಾಯಬಾರದು ಅಂತ ಕಷ್ಟಪಟ್ಟು ಸಂಪಾದಿಸಿದಂಥ ಅಮೃತವನ್ನು ಕುಡಿದ ದೇವತೆಗಳು ಮೃತರಾಗಿಬಿಟ್ರು. ಆದರೆ ಈ ಅಮೃತವನ್ನು ಮಥಿಸುವ ಆರಂಭದಲ್ಲೇ ಜಗತ್ತನ್ನ ಸರ್ವನಾಶ ಮಾಡುವಂಥ ಮಹಾವಿಷವೊಂದು ಹುಟ್ಟಿತು. ಅಂತಹ ಭಯಂಕರವಾದ ವಿಷವನ್ನ ಪಾನ ಮಾಡಿದವನು ಪರಮೇಶ್ವರ. ದೇವತೆಗಳೆಲ್ಲ ಪ್ರಾರ್ಥನೆ ಮಾಡ್ತಾರೆ. ಭಾಗವತದಲ್ಲಿ ಬಹಳ ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ದೇವದೇವ ಮಹಾದೇವ ಭೂತಾತ್ಮನ್ ಭೂತಭಾವನ ತ್ರಾಹಿನ ಶರಣಾಪನ್ನ ತ್ರೈಲೋಕ್ಯ ದಹನಾತ್ ವಿಷಾತ್. ಹೇ ದೇವದೇವ ಮಹಾದೇವ, ಈ ತ್ರಿಲೋಕಗಳನ್ನು ದಹಿಸುತ್ತಿರುವಂಥ ವಿಷವನ್ನು ನೀನು ಕುಡಿದು ನಮಗೆ ರಕ್ಷಣೆಯನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಕೈಲಾಸದಲ್ಲಿ ಕುಳಿತಿದ್ದಂಥ ಶಿವ ಮಿಸುನಗೆಯ ನಕ್ಕ. ಪಕ್ಕದಲ್ಲಿ ಕುಳಿತಿದ್ದಂಥ ಪಾರ್ವತಿ ಕೇಳಿದಳಂತೆ, ಇದ್ಯಾಕೆ ಸ್ವಾಮಿ ನಗ್ತಾ ಇದ್ದೀರಿ? ಆಗ ಶಿವ ಹೇಳಿದ, ದೇವಿ, ದೇವದಾನವರು ಸೇರಿ ಅಮೃತಕ್ಕಾಗಿ ಮಥನ ಮಾಡುತ್ತಿದ್ದಾರೆ. ಆದರೆ ಈಗ ಲೋಕವನ್ನೇ ದಹಿಸುವಂತಹ ವಿಷದ ಉದ್ಭವವಾಗಿದೆ. ಹೀಗಾಗಿ ಭಯಗ್ರಸ್ತರಾದಂಥ ದೇವತೆಗಳೆಲ್ಲ ಆ ವಿಷವನ್ನ ನನಗೆ ನೈವೇದ್ಯ ಮಾಡ್ತಾ ಇದ್ದಾರೆ. ಆಗ ಅಮ್ಮ ಹೇಳಿದಳು, ಹೌದೇ, ಬೇಗ ಹೋಗಿ ನೀವು ಆ ವಿಷವನ್ನ ಪಾನ ಮಾಡಿ ಆ ದೇವತೆಗಳನ್ನು ಜಗತ್ತನ್ನ ರಕ್ಷಣೆ ಮಾಡಿ ಅಂತ ಹೇಳಿದಳು. ಆಗ ಶಿವ ಆಶ್ಚರ್ಯದಿಂದ ಹೇಳಿದ, ಅಲ್ಲ, ಅವರೇನು ನೈವೇದ್ಯ ಮಾಡ್ತಾ ಇರೋದು ಪಾಯಸವೋ ಅಥವಾ ಪಾನಕವೋ? ದೇವಿ, ಭಯಂಕರವಾದ ಜಗತ್ತನ್ನ ಸರ್ವನಾಶ ಮಾಡುವಂತಹ ವಿಷ ಅವರು ನನಗೆ ನೈವೇದ್ಯ ಮಾಡ್ತಿದ್ದಾರೆ ಅಂದಾಗ ಅಮ್ಮ ಹೇಳಿದಳು, ಅದು ವಿಷವೇ ಆಗಿರಬಹುದು, ಆದರೂ ಸಹ ನನ್ನ ಮಾಂಗಲ್ಯ ತಾಟಂಕಗಳ ಮಹತ್ವ ಗಟ್ಟಿಯಾಗಿದೆ ಸ್ವಾಮಿ. ವಿಶೇಷವಾಗಿ ನನ್ನ ತಾಟಂಕಗಳ ಮಹಿಮೆ ಇದೆಯಲ್ಲ, ಅದು ಅಪಾರವಾದದ್ದು. ನಿಮಗೇನು ತೊಂದರೆ ಆಗೋದಿಲ್ಲ, ಬೇಗ ಹೋಗಿ ವಿಷವನ್ನು ಪಾನ ಮಾಡಿ ಅಂತ ಹೇಳಿದಳಂತೆ.
ನಕ್ಕಂತಹ ಶಿವ ಹೊರಟು ಬಂದು ಆ ದೇವತೆಗಳು ಪ್ರಾರ್ಥನೆ ಮಾಡುತ್ತಿದ್ದರಲ್ಲ, ಆ ಸಮುದ್ರ ಮಥನ ಮಾಡುವ ಜಾಗಕ್ಕೆ ಬಂದು ಬೊಗಸೆಯನ್ನು ಹಿಡಿದು ಆ ವಿಷವನ್ನೆಲ್ಲ ತನ್ನ ಬೊಗಸೆಯಲ್ಲಿ ಹೀರಿಕೊಂಡು ಪಾನ ಮಾಡಿದನಂತೆ. ಜಡೆಯಿಡುಕು ರೆಡೆ ರೆಡೆಯೊಳಡಿ ಇಡುವ ಕಡಲ ತಡಿವಿಡಿದುಡುಗಡನ ದೊಡೆಯ ನೊಡಲೊಡಕು ನಡುನಡುಗೆ ಬರಕಡಿಸಿ ಮಿಡುಮಿಡುಗಲಡಿಗಡಿಗೆ ಜಡಿ ಜಡಿದು ಪಡಿಪಡಿಪ ನಡುನಯನದ ಮುಡುಬಿಡುವ ಜಲಧಿಯಂ ಕಡೆವ ಕಡೆಯೊಳ್ ಮೂಡಿ ಗುಡಿ ಗುಡಿಸಿ ಪಡೆಯ ಪಡಲಿಡೆ ಕೆಡುಕುವದ ತುಡುಕಿ ಪಿಡಿದು ಒಡನೆ ಪೊಸದು ಕೊರಳೊಡಗೆ ತೊಡೆದ ಹಂಪೆಯ ಮೃಡಂ ಬಿಡದೆ ಸಲಹುಯಮ್ಮ ಅಂತ ರಾಘವಾಂಕ ತನ್ನ ಹರಿಶ್ಚಂದ್ರ ಕಾವ್ಯದಲ್ಲಿ ಹೇಳ್ತಾನೆ ಪುಣ್ಯಾತ್ಮ. ಈಗೇನಾಗಿದೆ, ವಿಷವನ್ನ ಪಾನ ಮಾಡ್ತಾನೆ ಪರಮೇಶ್ವರ. ಕರಾಲಂ ಯತ್ಕ್ಷ್ವೇಲಂ ಕಬಲಿತವತಃ ಕಾಲಕಲನ ನ ಶಂಭೋತ್ತನ್ಮೂಲಂ. ಹೇ ಜಗದಂಬೆಯೇ, ಅಜರತ್ವವನ್ನು ಅಮರತ್ವವನ್ನು ಕೊಡುವಂತಹ ಅಮೃತವನ್ನು ಕುಡಿದ ಎಲ್ಲ ದೇವತೆಗಳು ಮರಣವನ್ನು ಹೊಂದಿದರು. ಆದರೆ ನಿನ್ನ ಪತಿಯಾದಂಥ ಮೃತ್ಯುಂಜಯನು ಭಯಂಕರವಾದ ವಿಷವನ್ನು ಕುಡಿದರೂ ಸಹ ಕಾಲಕಲನ ನ ಶಂಭೋಹೋ. ಆ ಪರಮೇಶ್ವರನು ಮಾತ್ರ ಕಾಲದಿಂದಾಗುವ ಯಾವುದೇ ಪರಿಣಾಮಗಳಿಗೆ ಒಳಗಾಗಲಿಲ್ಲ, ಆಗುವುದೂ ಇಲ್ಲ. ಯಾಕೆ ಅಂದರೆ ಅವನು ಪಶುಪತಿ. ಪಶು ಅಂದರೆ ಕಾಲಕ್ಕೆ ಬದ್ಧನಾದವನು ಅಂತ. ಆದರೆ ಅವನು ಪಶುವಲ್ಲ, ಈ ಎಲ್ಲ ಪಶುಗಳಿಗೆ, ಪಶುಗಳು ಅಂದರೆ ಜೀವಿಗಳು ಅಂತ ಅರ್ಥ, ಎಲ್ಲ ಜೀವಿಗಳಿಗೆ ಪತಿಯಾದ್ದರಿಂದ ಪಶುಗಳಿಗಿರುವ ಕಾಲಪಾಶವಾಗಲಿ ಕರ್ಮಪಾಶವಾಗಲಿ ಅವನಿಗೆ ಇಲ್ಲ. ಆದ್ದರಿಂದ ಅವನು ಪಶುಪತಿ. ಹಾಗಾಗಿ ಅವನೇ ಸ್ಥಿರ ಸ್ಥಾಣುಹು ಅಂತ, ಶಾಶ್ವತವಾದ ಸನಾತನವಾದ ದೈವ. ಯಾಕೆ ಶಿವನಿಗೆ ಮಾತ್ರವೇ ಹೀಗೆ ಅಂದಾಗ ಈಗ ನನಗೆ ಅರ್ಥವಾಯಿತಮ್ಮ, ತವ ಜನನಿ ತಾಟಂಕ ಮಹಿಮಾ ಅಂತ ಹೇಳ್ತಾ ಇದ್ದಾರೆ ಗುರುಗಳು. ಅಮ್ಮ, ನಿನ್ನ ತಾಟಂಕಗಳ ಮಹತ್ವವೇ ಇಷ್ಟಕ್ಕೆಲ್ಲ ಕಾರಣವಾಗಿದೆ ಅಂತ. ಆತ್ಮೀಯರೇ, ಇಲ್ಲಿ ಕೇವಲ ತಾಟಂಕವನ್ನೇ ಹೇಳ್ತಾ ಇದ್ದಾರೆ ಅಂತ ಭಾವಿಸಬಾರದು. ಮುತ್ತೈದೆತನದ ಸೂಚಕಗಳಾಗಿರಬಹುದಾದಂಥ ಮಾಂಗಲ್ಯ, ಹರಿಶಿಣ ಕುಂಕುಮ ಮೊದಲಾದ ಮಂಗಳ ದ್ರವ್ಯಗಳು, ಮೂಗುನತ್ತು ಮತ್ತು ತಾಟಂಕಗಳು, ಕೈ ಬಳೆಗಳು, ಕಾಲುಂಗುರ, ಇದರೆಲ್ಲದರ ಪ್ರತಿನಿಧಿಯಾಗಿ ತಾಟಂಕಗಳನ್ನು ಹೇಳಿದ್ದಾರೆ ಅಂತ ಭಾವಿಸಬೇಕು. ಯಾಕೆ ಅಂದರೆ ಈಗಾಗಲೇ ಮೊದಲೇ ಹೇಳಿದ್ದೇವೆ, ತಾಟಂಕಗಳು ಕಾಲಸ್ವರೂಪರಾದ ಸೂರ್ಯಚಂದ್ರರು, ಆ ಸೂರ್ಯಚಂದ್ರರನ್ನೇ ತನ್ನ ವಶದಲ್ಲಿ ಇಟ್ಟುಕೊಂಡಿರುವುದಾದ ಕಾರಣದಿಂದಾಗಿ ಕಾಲದ ಪರಿಣಾಮ ಶಿವನಿಗಾಗಲಿ ಅವಳ ಶಕ್ತಿಗಾಗಲಿ ಸಾಧ್ಯವಿಲ್ಲ ಅಂತ ಹೇಳಿರುವಂಥದ್ದು. ಮತ್ತೊಂದು ಆಧ್ಯಾತ್ಮ ದೃಷ್ಟಿಯಲ್ಲಿ ಹೇಳ್ತಾರೆ, ಅಮೃತಂ ಚೈವ ಮೃತ್ಯುಶ್ಚ ದ್ವಯಂ ದೇಹೇ ಪ್ರತಿಷ್ಠಿತಂ ಮೃತ್ಯುರಾಪದ್ಯತೆ ಮೋಹಾತ್ ಸತ್ಯೇನಾಪದ್ಯತೆ ಅಮೃತಂ.
ಅಮೃತ ಹಾಗೂ ಮೃತ್ಯು ಈ ಎರಡೂ ನಮ್ಮಲ್ಲೇ ಇರುತ್ತೆ. ದೇಹ ನಾನು ಅನ್ನುವಂಥದ್ದೇ ಮೋಹ, ಅದೇ ಮೃತ್ಯು. ಆದರೆ ಸ್ವಸ್ವರೂಪಾನುಸಂಧಾನವಾಗಿರಬಹುದಾದಂಥ ಆತ್ಮಸ್ವರೂಪದಲ್ಲಿ ನಾನು ಸ್ಥಿರವಾಗುವಂಥದ್ದೇ ಅಮೃತತ್ವ ಅಂತ ಹೇಳಿದ್ದಾರೆ. ಆ ಸ್ವಸ್ವರೂಪ ಸ್ಥಿತಿಯನ್ನೇ ನಮ್ಮನ್ನ ಶಿವಶಕ್ತಿಗಳಲ್ಲಿ ಒಂದಾಗಿಸುವಂಥದ್ದು. ಇಂತಹ ಮಹತ್ವವಾದ ಶಿವಶಕ್ತಿಗಳ ಸಮಯಾಚಾರ ತತ್ವವನ್ನು ತಿಳಿಸಿದಂಥ ಶ್ರೀ ಶ್ರೀ ಶಂಕರ ಭಗವತ್ಪಾದರಿಗೂ ಸರ್ವಮಂಗಳೆಯಾದಂಥ ಶಿವೆಗೂ ಸಹ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.